ಇದು ಶಿರಾಡಿ ಘಾಟ್ನಲ್ಲಿ ಚಲಿಸುತ್ತಿದ್ದ ವಾಹನದ ಮೇಲೆ ಭೂಕುಸಿತದ ದುರ್ಘಟನೆಯಿಂದ ಬದುಕುಳಿದವರು ಹೇಳಿದ ನೈಜ ಘಟನೆ. ನಾವೆಲ್ಲ ಅಂದು ಸತ್ತೇ ಹೋಗುತ್ತೇವೆ ಅಂತ ಅಂದುಕೊಂಡಿದ್ದೆವು. ಕ್ಷಣ ಮಾತ್ರದಲ್ಲಿ ಏನಾಯಿತು ತಿಳಿಯಲೇ ಇಲ್ಲ. ನಾವು ಐವರು ಬದುಕಿ ಉಳಿದಿದ್ದೇ ಒಂದು ಪವಾಡ ಅನಿಸುತ್ತೆ ಅಂತ ಸಕಲೇಶಪುರ ತಾಲೂಕಿನ ಮಾರನಹಳ್ಳಿ ಬಳಿ ಭೂಕುಸಿತದಿಂದ ಮಾರುತಿ ಓಮಿನಿ ವಾಹನದಲ್ಲಿ ಸಿಲುಕಿಕೊಂಡು ಪ್ರಾಣಾಪಾಯದಿಂದ ಪಾರಾದ ಐವರು ಯುವಕರಲ್ಲಿ ಒಬ್ಬರು ತಮ್ಮ ಅನುಭವವನ್ನ ಹೇಳಿಕೊಂಡಿದ್ದು ಹೀಗೆ. ಸಕಲೇಶಪುರ ತಾಲೂಕಿನ ಬೆಳಗೋಡ ಗ್ರಾಮದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವಾಸಿಸುವ ಪರಿಶಿಷ್ಟ ಜಾತಿಗೆ ಸೇರಿದ ಕೋಮಲೇಶ್ 28 ವರ್ಷ, ಪುನೀತ್ 26 ವರ್ಷ, ಮಂಜುನಾಥ್ 27, ಶರತ್ 30 ವರ್ಷ ಹಾಗೂ ಮತ್ತೊಬ್ಬನೊಂದಿಗೆ ಬುಧವಾರ ಜುಲೈ 17ರ ಸಂಜೆ ಧರ್ಮಸ್ಥಳಕ್ಕೆ ತಲುಪಿ ಅಲ್ಲಿಂದ ರಾತ್ರಿ 10 ಗಂಟೆಗೆ ಸಕಲೇಶಪುರಕ್ಕೆ ವಾಪಸ್ ಬರುವಾಗ ಈ ಅವಘಡ ಸಂಭವಿಸಿದೆ ಅಂತ ದುರ್ಘಟನೆಯಿಂದ ಪಾರಾದ ಯುವಕ ಕೋಮಲೇಶ್ ತಮ್ಮ ಅನುಭವವನ್ನ ಹೇಳಿಕೊಂಡರು. ಮಾರನಹಳ್ಳಿ ಬಳಿಯ ದೊಡ್ಡ ತಪ್ಪಲಿ ಗ್ರಾಮದ ಹೆದ್ದಾರಿಯಲ್ಲಿ ಒಂದು ಸಣ್ಣ ಗುಂಡಿ ಇತ್ತು. ವಾಹನವನ್ನ ನಿಧಾನವಾಗಿ ಮುಂದಕ್ಕೆ ಚಲಿಸುತ್ತಿದ್ದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಭೂಕುಸಿತ ಉಂಟಾಗಿ ನಮ್ಮ ವಾಹನದ ಮೇಲೆ ಭಾರೀ ಗಾತ್ರದ ಮಣ್ಣು ಮುಚ್ಚಿಕೊಂಡಿತು. ಏನಾಗ್ತಿದೆ ಎಂಬುದೇ ತಿಳಿಯಲಿಲ್ಲ. ಅನಿರೀಕ್ಷಿತವಾಗಿ ನಡೆದ ಘಟನೆಯಿಂದ ನಾವುಗಳು ಶಾಕ್ಗೆ ಒಳಗಾಗಿದ್ದೆವು. ನಾವೆಲ್ಲ ವಾಹನದ ಒಳಗೇ ಇದ್ದೆವು. ವಾಹನದ ತುಂಬಾ ಮಣ್ಣು ಮುಚ್ಚಿಕೊಂಡಿತ್ತು. ಸಹಾಯಕ್ಕೆ ಕೂಗಿಕೊಂಡರೂ ಹತ್ತಿರದಲ್ಲಿ ಯಾರೂ ಇಲ್ಲದ ಕಾರಣ ತಕ್ಷಣದ ನೆರವು ಸಿಗಲೇ ಇಲ್ಲ. ಪ್ರಾಣ ಉಳಿಸಿಕೊಳ್ಳುವ ಭರದಲ್ಲಿ ಕಾರಿನ ಗಾಜನ್ನ ಕೈಯಿಂದ ಒಡೆಯಲಾರಂಭಿಸಿದೆವು. ಗಾಜು ಒಡೆದ ನಂತರ ಮಣ್ಣನ್ನ ಪಕ್ಕಕ್ಕೆ ಸರಿಸುತ್ತಾ ಮೇಲಕ್ಕೆ ಬಂದು ನಂತರ ಒಬ್ಬರನ್ನೊಬ್ಬರು ಕೈ ಕೊಡುತ್ತಾ ಚೈನ್ ಮಾದರಿಯಲ್ಲಿ ಹಿಡಿದು ಮೇಲಕ್ಕೆ ಬಂದೆವು. ನಮ್ಮಲ್ಲಿ ಒಬ್ಬ ಬಹಳ ತಳಕ್ಕೆ ಸಿಕ್ಕಿಕೊಂಡಿದ್ದ. ಕಷ್ಟಪಟ್ಟು ಎಲ್ಲ ಸೇರಿ ಆತನನ್ನ ಮೇಲಕ್ಕೆ ಎಳೆದೆವು. ಇವನ ಹೆಸರು ಶರತ್. ಉಸಿರಾಟದ ತೊಂದರೆ ಇವನಿಗೆ ಕಾಡಿಸುತ್ತಿತ್ತು. ನಂತರ ದಾರಿ ಹೋಕರು ನಮ್ಮ ಸಹಾಯಕ್ಕೆ ಬಂದ್ರು. ನಮ್ಮನ್ನ ಸಕಲೇಶಪುರದ ಸರ್ಕಾರಿ ಕ್ರಾಫರ್ಡ್ ಆಸ್ಪತ್ರೆಗೆ ಕರೆತಂದ್ರು. ಅಲ್ಲಿ ಪ್ರಥಮ ಚಿಕಿತ್ಸೆ ಪಡೆದ ನಂತರ ಶರತ್ನನ್ನ ಹಾಸನಕ್ಕೆ ರವಾನಿಸಿದ್ರು. ಈಗಲೂ ಆತ ಖಾಸಗಿ ಕರ್ಣಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ ಅಂತ ಕೋಮಲೇಶ್ ಘಟನೆಯ ಬಗ್ಗೆ ವಿವರವನ್ನ ನೀಡಿದ್ರು. ನಾವು ಈ 5 ಜನರು ಸಕಲೇಶಪುರ ತಾಲೂಕಿನ ಬೆಳಗೋಡು ಗ್ರಾಮದ ಸುತ್ತಮುತ್ತಲಿನವರು. ಕಾಫಿ ತೋಟದ ಕೂಲಿ ಕಾರ್ಮಿಕರಾಗಿ ಕೆಲಸವನ್ನ ಮಾಡುತ್ತಾ ಜೀವನ ಸಾಗಿಸ್ತೇವೆ. ನಾವು ಪರಿಶಿಷ್ಟ ಜಾತಿಗೆ ಸೇರಿದವರಾಗಿದ್ದೇವೆ. ವಾಹನ ಕೊಳ್ಳುವ ಕನಸು ಕಂಡು ನನ್ನ ಪತ್ನಿಯ ಹೆಸರಲ್ಲಿ ಫೈನಾನ್ಸ್ನಲ್ಲಿ ಸಾಲ ಮಾಡಿ 2011ರಲ್ಲಿ ಮಾಡೆಲ್ ಓಮ್ನಿ ಕಾರ್ ಖರೀದಿಸಿದೆ. ದಾಖಲೆ ನನ್ನ ಪತ್ನಿಯ ಹೆಸರಿನಲ್ಲಿದೆ. ಕೆಲವೊಮ್ಮೆ ಧಾರ್ಮಿಕ ಸ್ಥಳಗಳಿಗೆ ಭೇಟಿ ನೀಡ್ತೇವೆ. ಹೋಗುವಾಗ ಎಲ್ಲರೂ ಜೊತೆಗೂಡಿ ಹೋಗ್ತೇವೆ. ಈ ನಿಟ್ಟಿನಲ್ಲಿ ನಾವು ಬುಧವಾರ ಧರ್ಮಸ್ಥಳಕ್ಕೆ ಹೋಗುವ ಯೋಜನೆ ಮಾಡಿದೆವು. ಎಲ್ಲರೂ ಸುಮಾರು ಸಂಜೆ 5 ಗಂಟೆಗೆ ಕೆಲಸವನ್ನ ಮುಗಿಸಿ ಸಕಲೇಶಪುರದಿಂದ ಹೊರಟು ಧರ್ಮಸ್ಥಳ ತಲುಪಿ ಅಲ್ಲಿಂದ ರಾತ್ರಿ 10 ಗಂಟೆಗೆ ಮನೆಗೆ ಮರಳುವಾಗ ಈ ದುರ್ಘಟನೆ ಸಂಭವಿಸಿತು ಅಂತ ಕೋಮಲೇಶ್ ವಿಷಾದದಿಂದ ಹೇಳಿಕೊಳ್ತಾರೆ. ಈಗ ಕಾರು ನಜ್ಜುಗುಜ್ಜಾಗಿದೆ. ತಾಂತ್ರಿಕ ಅಡಚಣೆಯಿಂದ ವಿಮೆ ಸಹ ಸಿಗುವ ಸಾಧ್ಯತೆ ಇಲ್ಲ. ಕಾರು ರಿಪೇರಿ ಮಾಡಲು ಸಾಧ್ಯವಾಗದಷ್ಟು ಜಖಂಗೊಂಡಿದೆ.
ಸಕಲೇಶಪುರದ ಶಾಸಕ ಸಿಮೆಂಟ್ ಮಂಜೂರವರ ಬಳಿ ನಮ್ಮ ಅಳಲನ್ನ ಹೇಳಿಕೊಂಡು ಮನವಿ ಸಲ್ಲಿಸಿದ್ದೇವೆ. ಇದನ್ನ ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಹೇಗಾದ್ರೂ ಮಾಡಿ ಸರ್ಕಾರದ ವತಿಯಿಂದ ಕನಿಷ್ಠ ನನ್ನ ವಾಹನಕ್ಕೆ ಪರಿಹಾರ ನೀಡಬೇಕು. ಜೊತೆಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ನನ್ನ ಸ್ನೇಹಿತನಿಗೂ ಆರ್ಥಿಕ ಪರಿಹಾರ ನೀಡಬೇಕು ಅಂತ ಕೋಮಲೇಶ್ ಮನವಿಯನ್ನ ಮಾಡಿದ್ದಾರೆ.
ಸರ್, ನಾವು ಈಶ್ವರಳ್ಳಿ ಕೋಮಲೇಶ್ ಅಂತ, ಬೆಳಗೋಡು ಹೋಬಳಿ, ಸಕಲೇಶಪುರ ತಾಲೂಕು. ಸರ್, ನಾವು ಧರ್ಮಸ್ಥಳ ಸುಬ್ರಹ್ಮಣ್ಯ ಟ್ರಿಪ್ ಹೋಗಿದ್ದು. ಅಲ್ಲಿಂದ ಬರ್ಬೇಕಾದ್ರೆ ತುಂಬಾ ಕತ್ಲೆ ಆಗಿತ್ತು. ಬರ್ತಾ ಎಲ್ಲ ಗುಂಡಿ ಕೊಟ್ಟರು ರೋಡ್ಗಳು. ಅದ್ರ ಒಂದು ಮಧ್ಯೆ ನಡ್ಕೊಂಡು ನಡ್ಕೊಂಡು ಗಾಡಿನ ತಗೊಂಡು ಬಂದ್ವಿ. ಬಂದ ತಕ್ಷಣ ಅಲ್ಲಿ ಒಂದು ದೊಡ್ಡತಪ್ಪಲು ಗ್ರಾಮದ ಹತ್ರ ಒಂದು ಗುಂಡಿ ಇಳಿಸ್ಬೇಕಾದ್ರೆ ಗಾಡಿ ಸ್ಲೋ ಆಯ್ತು. ಸ್ಲೋ ಆದ ತಕ್ಷಣ ಒಂಚೂರು ಗಾಡಿ ಮುಂದೆ ಪಾಸ್ ಮಾಡಿದೀವಿ. ಪಾಸ್ ಮಾಡಿದ ತಕ್ಷಣ ಒಂದು ದೊಡ್ಡ ಗೆರೆ ಕುಸ್ಕೊಂಡ್ ಸೀದಾ ನಮ್ಮ ಸೈಡ್ ಬಂದ್ಬಿಟ್ಟು ಗಾಡಿನೇ ಮುಚ್ಕೊಂಡ್ಬಿಡ್ತು ಸರ್. ಅದು ಮುಚ್ಕೊಂಡ ತಕ್ಷಣ ಏನಾಯ್ತು ಏನು ಗೊತ್ತಾಗ್ತಿಲ್ಲ. ಒಳಗಡೆ ಎಲ್ಲ ಒದ್ದಾಡ ಸ್ಟಾರ್ಟ್ ಮಾಡುದು. ಏನು ಮಾಡಿದ್ರು ಅವ್ನು ಕವರ್ ಮಾಡಕ್ಕೆ ಆಗ್ಲಿಲ್ಲ. ಗಾಡಿ ಹೊಡೆಯಕ್ ಹೋಗ್ತಿಲ್ಲ, ಗ್ಲಾಸ್ ಹೊಡೆತಕ್ಕೂ ಆಯ್ತಿರಲ್ಲ. ಎಲ್ಲ ಪ್ರಾಣ ಒಬ್ರಿಗೊಬ್ರು ಉಳಿಸ್ಕೊಳಕ್ಕೋಸ್ಕರ ಪ್ರಯತ್ನ ಪಟ್ಟು ಅದ್ರಲ್ಲಿ ನಾನು ಮೊದಲು ಗ್ಲಾಸ್ನ ಹೊಡ್ಕೊಂಡು ಆಚೆ ಕಡೆ ಬಂದು ಒಬ್ರಿಗೊಬ್ರು ಚೈನ್ ಕೊಟ್ಟು ಚೈನ್ ಕೊಟ್ಟು ಎಲ್ಲರೂ ಎಳ್ಕೊಂಡ್ವಿ. ಅದ್ರಲ್ಲಿ ಒಬ್ಬ ಒಳಗಡೆ ಸಿಗಾಕೊಂಡು ಅವನು ಪ್ರಾಣನೇ ಹೋಯ್ತು ಅನ್ನೋ ರೇಂಜ್ಗೆ ಆಗಿದ್ದ. ಅದು ನಾವೆಲ್ಲ ಸೇರಿ ಮತ್ತೆ ನಾಲ್ಕು ಜನ ಮಂದಿ ಸೇರ್ಕೊಂಡು ಗಾಡಿ ಸ್ವಲ್ಪ ಎತ್ತಕ್ ಟ್ರೈ ಮಾಡ್ದು, ಅದು ಆಗ್ಲಿಲ್ಲ. ಇನ್ನೊಂದು ಗಾಡಿ ಫ್ರಂಟ್ ಗ್ಲಾಸ್ನ ಹೊಡ್ಕೊಂಡು ಅವ್ನು ಎಳ್ಕೊಂಡ್ವಿ. ಎಳ್ಕೊಂಡಾಗ ಅವನು ಪ್ರಾಣನೇ ಹೋಗಿತ್ತು ಅನ್ನೋ ರೇಂಜ್ಗೆ ಮಂಕೊಂಡಾಗಿತ್ತು. ನಾವು ಸತ್ತೇ ಹೋಗಿದ್ದ ಅನ್ಕೊಂಡು ನಾವು ಆಮೇಲೆ ಮುಂದೆ ಹೋಗಿ ಒಬ್ಬ ಕಾರನ್ನ ಸೈಡ್ ಕೈ ಹಾಕೊಂಡು ಸರ್ಕಾರಿ ಆಸ್ಪತ್ರೆ ಸಕಲೇಶ್ಪುರಕ್ಕೆ ಅವನ ಕರ್ಕೊಂಡು ಹೋದ್ವಿ. ಅವನಿಗೆ ಅಲ್ಲಿ ಆಗಲ್ಲ ಅಂತ ಹೇಳಿದ್ರು. ಅಲ್ಲಿ ಆದ್ಮೇಲೆ ಅಲ್ಲಿಂದ ಸೀದಾ ಹಾಸನ ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ. ಅಲ್ಲಿಗೆ ಹೋದ್ಮೇಲೆ ಅವನಿಗೆ ಟ್ರೀಟ್ಮೆಂಟ್ ನಡೀತಾ ಇದೆ. ಸರ್, ಗಾಡಿ ಅಂತೂ ಪೂರ್ತಿ ಡ್ಯಾಮೇಜ್ ಆಗಿದೆ. ಅದರಲ್ಲಿ ಏನೂ ಉಳಿದಿಲ್ಲ ಸರ್. ಸುಮ್ಮನೆ ಹಂಗೆ ಪಾತ್ರೆ ಗೆಜ್ಜಾಗುತ್ತಲ್ಲ, ಆ ರೇಂಜಿಗೆ ಗೆಜ್ಜು ಪುಡಿ ಆಗಿದೆ ಸರ್ ಗಾಡಿ. ಸಾಲ ಮಾಡಿ ಗಾಡಿ ತಗೊಂಡಿದೀವಿ. ಈ ಕಡೆ ಏನಾರು ಒಂದು ಪರಿಹಾರ ಕೊಡ್ಬೇಕು ಸರ್ ನಮಗೆ. ಏನ್ ಮಾಡ್ಕೊಂಡು ಗೊತ್ತಾಗ್ತಿಲ್ಲ. ಈ ಕಡೆ ಇನ್ಸೂರೆನ್ಸ್ ಎಲ್ಲ ಅಲ್ಲೂ ಕ್ಲೈಮ್, ಯಾರು ಕ್ಲೈಮ್ ಕೊಡ್ತಿಲ್ಲ ನಮಗೆ. ಇನ್ನ ಗಾಡಿ ಡ್ಯಾಮೇಜ್ ಆಗಿದೆ, ಸಾಲ ಮಾಡ್ಕೊಂಡು ಸಂಘದಲ್ಲಿ ತಗೊಂಡಿದೀವಿ. ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಸರ್ ನಮಗೆ. ಅದಕ್ಕೆ ಪರಿಹಾರ ಕೇಳ್ಬೇಕಂತ ಇಲ್ಲಿ ಸಕಲೇಶ್ಪುರ ಆಫೀಸರ್ ಹತ್ರ ಮಾತಾಡೋಣ ಕೇಳೋಣ ಅಂತ DC office ಹತ್ರ ಹೋಗ್ತಿದೀವಿ ಸರ್. ಏನಾದ್ರು ಪರಿಹಾರ ಕೊಡಿಸ್ಬೇಕು.
ಕೋಮಲೇಶ್ ಕೂಲಿ ಮಾಡಿ ಶ್ರಮಪಟ್ಟು ಖರೀದಿಸಿದ ಕನಸಿನ ಕಾರು ಸಂಪೂರ್ಣ ಪುಡಿಯಾಗಿ ಹೋಗಿದೆ. ಇದರ ಮೇಲೆ ಸಾಕಷ್ಟು ಸಾಲ ಬೇರೆ ಇದೆ. ಈತ ವಾಹನವನ್ನ ಶೋಕಿಗಾಗಿ ಖರೀದಿ ಮಾಡಿರಲಿಲ್ಲ. ತಾನು ಮಾಡುವ ಕೂಲಿ ಕೆಲಸದ ಜೊತೆ ನಾಲ್ಕು ಕಾಸು ದುಡಿಯಲು ವಾಹನವನ್ನ ಖರೀದಿಸಿದ್ದ. ಜನರನ್ನ ತೋಟದ ಕೆಲಸಕ್ಕೆ ಕರೆದುಕೊಂಡು ಹೋಗಲು ಬಳಸುತ್ತಿದ್ದ. ಈಗ ವಾಹನವೂ ಇಲ್ಲದಂತಾಗಿದೆ. ರಿಪೇರಿ ಮಾಡಲಾಗದಷ್ಟು ಜಖಂಗೊಂಡಿದೆ. ಜಿಲ್ಲಾಡಳಿತ ಈ ಪ್ರಕರಣವನ್ನ ವಿಶೇಷ ಅಂತ ಪರಿಗಣಿಸಿ ಸೂಕ್ತ ಪರಿಹಾರವನ್ನ ನೀಡಬೇಕು ಹಾಗೂ ದಾನಿಗಳು ಸಹ ಸಹಾಯಕ್ಕೆ ಮುಂದಾಗಬೇಕು ಅಂತ Namma Hassan TV ಮನವಿ ಮಾಡುತ್ತೆ.